ಎಲ್ಲ ನನ್ನ ಸ್ಪರ್ಧಾರ್ಥಿಗಳಿಗೆ ಮತ್ತು ಹವ್ಯಾಸಿ ವಾಚಕರಿಗೆ ಈ ದಿನದ ಶುಭಾಶಯಗಳನ್ನು ಕೋರ್ತಾ, ಈ ದಿನ ನಾವು ರೀ ಇನ್ನೊಂದು ಯಾವುದ್ರೆ ಇಂಗ್ಲೀಷ್ ಪಾರ್ಟ್ ಪೋರ್ಷನ್ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ವಿ. ಹಾಗಾಗಿ ಇಂಗ್ಲೀಷ್ ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಾ ಇದ್ವಿ. ಹಾಗಾಗಿ ಓವರಾಲ್ ಆಗಿ ಇಂಗ್ಲೀಷ್ನಲ್ಲಿ ಏನೇನು ಡಿಸ್ಕಸ್ ಮಾಡಬೇಕು ಅನ್ನೋದನ್ನ ಲಾಸ್ಟಲ್ಲಿ ಹೇಳಿದ್ದೇವೆ. ಯಾವಾಗ್ರಿ ಲಾಸ್ಟ್ ಒಂದು ಕ್ಲಾಸ್ ಇಂಗ್ಲೀಷ್ ಮಾಡಿನಿ. Index, what are the major contents I have to be discuss in this grammar pattern. Grammar ಅಂದರೆ ಈ ಗ್ರಾಮರಲ್ಲಿ ಏನೇನು ಹೇಳ್ತೀನಿ ಅಂತಂದು ಅಲ್ಲಿ ಹಿಂದೆ ಹೇಳಿದ್ದೆ. ಹಾಗಾಗಿ ಗ್ರಾಮರ್ನಲ್ಲಿ ಬರುವಂಥ ಅಂಶಗಳು ಅಂದರೆ ಇಂಗ್ಲೀಷ್ ಕಲಿಯಕ್ಕೆ ಬೇಕಾದ ಅತ್ಯವಶ್ಯಕವಾದಂತಹ ಇಂಗ್ಲೀಷ್ ಗ್ರಾಮರ್ ಏನು ಕಲಿಬೇಕು ಅದನ್ನು ಹೇಳಲು ಅಥವಾ ಅದನ್ನು ಬೋಧನೆ ಮಾಡಲು ನಾವು ಪ್ರಯತ್ನಿಸುತ್ತೇ ಇದ್ದೇವೆ. ಹಾಗಾಗಿ ನಿಮ್ಮ ಸಹಕಾರ, ನಿಮ್ಮ ಸಹಕಾರ, ನಿಮ್ಮ ಪ್ರೇರಣೆ ನಮಗೆ ಅತ್ಯವಶ್ಯಕ. ನಾವು ಮಾಡುವ ಕ್ಲಾಸ್ ಸರಿ ಅನಿಸಿತ್ತು ಅಂತಂದ್ರೆ ಅದಕ್ಕೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ರೀ, ಶೇರ್ ಮಾಡಿರಿ ಅಂತ ಹೇಳ್ತಾ ಈ ದಿನದ ಕ್ಲಾಸನ್ನು ಪ್ರಾರಂಭಿಸೋಣ. ನೋಡ್ರಿ ಏನಾಗುತ್ತೆ ಇಲ್ಲಿ ಒಂದು ಸಿಂಗುಲರ್ ಟು ಫಾ ಪ್ಲೂರಲ್ ಫಾರ್ಮ್ ಅಂದ್ರೆ ಒಂದು ಪದ ಕನ್ನಡದಲ್ಲಿ ಏಕವಚನದಿಂದ ಬಹುವಚನಕ್ಕೆ ಪರಿವರ್ತನೆ ಆಗಬೇಕಾಗಿತ್ತು ಅಂತಂದ್ರೆ ಅದೇ ರೀತಿ in English from singular to the plural form it takes a different way. Why? Because of there are n number of reasons, there are n number of ways. Because of why and what are the ways just we are be discuss in this day. ಅಂದ್ರೆ ವಿಧಾನಗಳು ಅದಾವು, ಆ ವಿಧಾನಗಳು ಯಾವುವು, ಯಾವ ಪದ ಇದ್ದಾಗ ಯಾವ ರೀತಿ ಮಾಡಬೇಕು ಅನ್ನೋದನ್ನ ಆ ವಿಧಾನಗಳ ಕುರಿತು ಇದನ್ನ ಚರ್ಚಿಸೋಣ. ಅದಕ್ಕೆ ನೋಡ್ಲಿ ಕೆಲವಷ್ಟು ನೋಡಿದ್ರೆ ಗೊತ್ತಾಗೈತಿ. ಬಾಯ್ ಐತಿ, ಬಾಯ್ಸ್ ಆಗೈತಿ, ಬರ್ಡ್ ಐತಿ, ಬರ್ಡ್ಸ್ ಐತಿ. ನೆಕ್ಸ್ಟ್ ಇಲ್ಲಿ ನೋಡ್ಲಿ ಸಿಟಿ ಇದ್ದಿದ್ದು ಸಿಟೀಸ್ ಅಂತ ಆಗೈತಿ. ನೆಕ್ಸ್ಟ್ ಹಿಸ್ಟ್ರಿ ಇದ್ದಿದ್ದು ಹಿಸ್ಟರೀಸ್ ಆಗೈತಿ. ಕೆಲವಷ್ಟು ಕಡೆ ಏನ್ ಪಡೆದವ್ರಿ ಇಲ್ಲಿ ಬರೀ ಕೇವಲ ಯಾವ ಪ್ರತ್ಯಯ ಪಡೆದವ್ರಿ, ಎಸ್ ಪ್ರತ್ಯಯ ಪಡೆದವು. ಇನ್ನು ಕೆಲವೆಡೆ ಏನ್ ಪಡೆದವ್ರಿ, I S ಪ್ರತ್ಯಯ ಪಡೆದವು. ಬಟ್ ಅವೆಲ್ಲ ವಿಧಾನಗಳು ಸಂಭವಿಸಕ್ಕ ಕಾರಣಗಳೇನು? ಇಲ್ಲಿ ನೋಡ್ರಿ, ಇಲ್ಲಿ ಎಸ್ ಐತಿ, ಇಲ್ಲಿ ಎಸ್ ಐತಿ, ಇಲ್ಲಿ I S ಐತಿ, ಇಲ್ಲಿ I S ಐತಿ, ಮತ್ತ ಈ ಹೋಗೈತಿ, ವಾಯ್ ಹೋಗೈತಿ. ಹಾಗಾಗಿ ಅದಕ್ಕಿರುವಂತಹ ಕಾರಣಗಳೇನು, ಅದಕ್ಕೆ ನಾವು ಯಾವ ರೀತಿ ಮಾಡಬೇಕು. ಅದಕ್ಕೆ ಫಸ್ಟ್ ಒನ್ ನೋಡ್ರಿ ಏನೈತಿ, few nouns for few nouns are form to plural form by adding s to their singular form. ಕೆಲವಷ್ಟು ನಾಮಪದಗಳು ಏನಕ್ಕಂತಾರೆ ಸಿಂಗುಲರ್ಲಿಂದ ಪ್ಲೂರಲ್ ಆಗ್ಬೇಕಾಗಿತ್ತು ಅಂತಂದ್ರ ಅವು ಎಸ್ ಪ್ರತ್ಯಯ ಪಡಿತಾವು ಅಂತ ಹೇಳೋದು. Few nouns are form to plural form. ಕೆಲವಷ್ಟು ಪದಗಳನ್ನ ಪ್ಲೂರಲ್ ಫಾರ್ಮಿಂಗ್ ಮಾಡ್ಬೇಕಾಗಿತ್ತು ಅಂತಂದ್ರ ಏನ್ ಪಡಿತೇವೆ ಅಲ್ಲಿ ಪ್ಲೂರಲ್ ಫಾರ್ಮ್ ಆಗ್ಬೇಕಾಗಿತ್ತಂದ್ರ ಬೈ ಆಡಿಂಗ್ ಎಸ್, ಅವಕ್ಕ ಎಸ್ ಪ್ರತ್ಯಯ ಹಚ್ಚಬೇಕು. ಆ ಎಸ್ ಪ್ರತ್ಯಯ ಸೇರಿಸುವುದ್ರ ಮುಖಾಂತರ ಅವು ಸಿಂಗುಲರ್ ಇದ್ದು ಪ್ಲೂರಲ್ ಆಕವು ಅಂತ ಹೇಳಕತ್ತಾರ. ಹಂಗಾಗಿ ಅದಕ್ಕೆ ಯಾವ್ದು ನೋಡ್ಲಿ, ಕೆಲವು ನೌನ್ ಅಥವಾ ನಾಮಪದಗಳನ್ನು ಪ್ಲೂರಲ್ ಮಾಡ್ಬೇಕಾಗಿತ್ತು ಅಂತಂದ್ರ ಎಸ್ ಪ್ರತ್ಯಯ ಹಚ್ಚಬೇಕು, ಎಸ್ ಪ್ರತ್ಯಯ ಬಳಸಬೇಕು, ಅದರ ಅವಶ್ಯಕತೆ ಐತಿ ಅಂತ ಹೇಳ್ಯಾರ. ಹಂಗಾಗಿ ಆ ರೀತಿಯಾದಂಥ ಪ-, ಪರಿವರ್ತನೆ ಇಲ್ಲಿ ಐತಿ ಏನಿಲ್ಲ ಚೆಕ್ ಮಾಡಿ ನೋಡ್ಲಿ. ಬಾಯ್ ಐತಿ, ಬಾಯ್ಸ್ ಅಂತ ಆಗೈತಿ. ನೆಕ್ಸ್ಟ್ ಏನೈತಿ, ಬರ್ಡ್ ಐತಿ, ಬರ್ಡ್ಸ್ ಆಗೈತಿ. ನೆಕ್ಸ್ಟ್ ಫಿಲ್ಮ್ ಐತಿ, ಏನಾಯ್ತು ಫಿಲ್ಮ್ ಇದ್ದದ್ದು ಫಿಲ್ಮ್ಸ್. ಎಸ್ ಪ್ರತ್ಯಯ ಬಂತ್ರಿ. ನೆಕ್ಸ್ಟ್ ಪೆನ್ ಐತಿ, ಏನಾಯ್ತ್ರಿ? ಪೆನ್ಸ್, ಪೆನ್ನುಗಳು, ಪೆನ್ ಪೆನ್ನುಗಳು. ನೆಕ್ಸ್ಟ್ ಗರ್ಲ್ ಅಂತ ಐತ್ರಿ. ಈ ಗರ್ಲ್ ಅನ್ನುವ ಪದ ನೆಕ್ಸ್ಟ್ ಪ್ಲೂರಲ್ ಆದಾಗ, ಇದು ಸಿಂಗುಲರ್ ಐತ್ರಿ, ಪ್ಲೂರಲ್ ಆದಾಗ ಏನೈತ್ರಿ? ಗರ್ಲ್ಸ್. ನೆಕ್ಸ್ಟ್ ಕೌ ಅಂತ ಐತಿ, ಕೌ ಏನಾಗತ್ರಿ? ಕೌಸ್. ನೆಕ್ಸ್ಟ್ ಡೆಸ್ಕ್ ಅಂತ ಐತಿ, ಡೆಸ್ಕ್ಸ್. ಬುಕ್, ಬುಕ್ಸ್. ಅಂದ್ರೆ ಏನಂತ ತಿಳಿತೈತಿ? ಕೆಲವು ಪದಗಳು ಕೇವಲ ಎಸ್ ಪ್ರತ್ಯಯ ಮಾತ್ರ ಪಡಿತಾವೆ. Few words take only S to become plural form. ಕೆಲವು ಪದಗಳು ತಮ್ಮ ಏಕವಚನದಿಂದ ಬಹುವಚನ ಆಗ್ಬೇಕು, ಸಿಂಗುಲರ್ ಪ್ಲೂರಲ್ ಆಗ್ಬೇಕೈತಂತಂದ್ರ they takes only S, they require only S. ತಿಳಿದಿರೋ ಒಂದೇ ರೂಲ್ ರೀ. ಕೆಲವು ಪದಗಳು ಏನ್ ಮಾಡ್ತಾರೆ, ಸಿಂಗುಲರ್ ಇಂದ ಪ್ಲೂರಲ್ ಆಗ್ಬೇಕೈತಂದ್ರ ಕೇವಲ ಎಸ್ ಪ್ರತ್ಯಯ ಮಾತ್ರ ಪಡೆಯುತ್ತವೆ. ಹಾಗಾಗಿ ಕೇವಲ ಎಸ್ ಪ್ರತ್ಯಯ ಮಾತ್ರ ಪಡೆದವಿಲ್ಲ ನೋಡ್ರಿ. ಇದು ಯಾವ್ದ್ರಿ? Rule one. Next rule two, ಎರಡನೇದು ನೋಡ್ರಿ. ಇಲ್ಲಿ ಎರಡನೇದು ಏನೈತೆ ನೋಡ್ರಿ, ಎರಡನೇದು A noun ends with Y and preceded by a consonant, then remove the Y and add into I S. It means I S to make them plural form. ಅಂದ್ರೆ ಏನಾಗ್ತದೆ, ಕೆಲವು ಪದಗಳು ಏನಂತಲೇ ಲಾಸ್ಟಿಗೆ ಕೊನೆಗೆ ವಾಯ್ ಹೊಂದಿದ್ದು ಅದರ ಹಿಂದಿನ ಅಕ್ಷರ ಏನಂತದಲ್ಲಿ ಸ್ವರ ಕಾನ್ಸೋನೆಂಟ್ ಇತ್ತಂತಂದ್ರ ಆ ಸಂದರ್ಭದಲ್ಲಿ ಆ ವಾಯ್ ಅನ್ನು ತೆಗೆದು ಆ I S ಪ್ರತ್ಯಯ ಹಚ್ಚಬೇಕು. ನೋಡ್ರಿ ನೋಡ್ರಿ, ಒಂದು ನೌನ ಕೊನೆಯ ಅಕ್ಷರ ವಾಯ್ ಇದ್ದು ಅದರ ಹಿಂದಿನ ಅಕ್ಷರ ವ್ಯಂಜನಾಕ್ಷರವಾಗಿದ್ದರೆ, it means consonant, the word ended with Y and it has to be preceded by the consonant. ಒಂದು ಪದ ಲಾಸ್ಟಿಗೆ ವಾಯ್ ಐತಿ, ಒಂದು ನೌನ್ ಲಾಸ್ಟಿಗೆ ವಾಯ್ ಅನ್ನು ಹೊಂದೈತಿ, ವಾಯ್ ಹೊಂದಿ ಅದರ ಹಿಂದಿನ ಅಕ್ಷರ, ಅದರ ಹಿಂದಿನ ಅಕ್ಷರ ಅಂತಂದ್ರೆ ಯಾವ್ದು? ಈ ವಾಯ್ ಹಿಂದಿನ ಅಕ್ಷರ ನೋಡ್ರಿ, ವಾಯ್ ಐತಿ, ಇದ್ರ ವಾಯ್ ಹಿಂದಿನ ಅಕ್ಷರ ಏನೈತ್ರಿ? ಕಾನ್ಸೋನೆಂಟ್ ಐತಿ. ವಾಯ್ ಐತ್ರಿ, ವಾಯ್ ಹಿಂದಿನ ಅಕ್ಷರ ಕಾನ್ಸೋನೆಂಟ್ ಐತಿ. ವಾಯ್ ಐತ್ರಿ, ಅದ್ರ ಹಿಂದಿನ ಅಕ್ಷರ ಕಾನ್ಸೋನೆಂಟ್ ಇತ್ತು ಅಂತಂದ್ರೆ ಯಾವ ರೀತಿ ಪ್ಲೂರಲ್ ಮಾಡ್ಯಾರ ನೋಡ್ರಿ. ನೆಕ್ಸ್ಟ್ ವಾಯ್ ಐತ್ರಿ, ವಾಯ್ ಹಿಂದಿನ ಅಕ್ಷರ ಕಾನ್ಸೋನೆಂಟ್, ವಾಯ್ ಐತಿ, ಅದ್ರ ಹಿಂದಿನ ಅಕ್ಷರ ಕಾನ್ಸೋನೆಂಟ್, ವಾಯ್ ಐತಿ, ಅದ್ರ ಹಿಂದಿನ ಅಕ್ಷರ ಕಾನ್ಸೋನೆಂಟ್. ಅದಕ್ಕೆ ಅವ್ರು ಹೇಳೋದ್ರಲ್ಲಿ noun ends with the Y and preceded by a consonant. ಒಂದು ನೌನ್ ಏನೈತಿ ಲಾಸ್ಟಿಗೆ ಕೊನೆಗೆ ವಾಯ್ ಹೊಂದೈತಿ, ಆ ವಾಯ್ನ ಹಿಂದಿನ ಅಕ್ಷರ ಏನೈತಿ ಅಂದ್ರಲ್ಲಿ ಕಾನ್ಸೋನೆಂಟ್, ಅಂದ್ರ ಏನೈತ್ರಿ ವ್ಯಂಜನ ಐತಿ ಅಂತ ಹೇಳಕತ್ತಾರ. ಆಗ ಏನ್ ಮಾಡ್ಬೇಕು ನಾವ್ ಇಲ್ಲಿ? ಆ ವ್ಯಂಜನಾಕ್ಷರ ಇದ್ರೆ ಆ ವ್ಯಂಜ ವಾಯನ್ನು ತೆಗಿಬೇಕು. ವಾಯ್ ತೆಗೆದು I S ಪ್ರತ್ಯಯ ಹಚ್ಚುವುದರ ಮುಖಾಂತರ ನಾವು ಪ್ಲೂರಲ್ ಫಾರ್ಮೇಟ್ ಮಾಡಬೇಕು, ಪ್ಲೂರಲ್ ಮಾಡಬೇಕು ಅಂತ ಹೇಳಕತ್ತಾರೆ. That's why they are going to be convert from singular to the plural plural in this manner. ಅದಕ್ಕೆ ನೋಡ್ರಿ ಏನಾಗುತ್ತೆ, ಸಿಂಗುಲರ್ನಿಂದ ಪ್ಲೂರಲ್ಗೆ ಯಾವ ರೀತಿಯಾಗ್ಯವು ನೋಡ್ಲಿ. ಸಿಟಿ ಅಂತ ಐತಿ, ಏನಾಗೈತೆ ಅದು? Cities. It takes I E S to become a plural form. ಅದು ಏಕವಚನದಿಂದ ಬಹುವಚನ ಆಗ್ಬೇಕಾಗಿತ್ತು ಅಂತಂದ್ರ ಅದು ಏನೈತಿ? I S ಪ್ರತ್ಯಯ ಪಡ್ಕೊಂಡೈತಿ. ಅದೇ ರೀತಿಯಾಗಿ ವಾಯ್ ಅನ್ನ ರಿಮೂವ್ ಮಾಡಲಾಗಿದೆ. ವಾಯ್ ಅನ್ನ ತೆಗೆದೀವಿ. ವಾಯ್ ತೆಗೆದ್ರ ಮುಖಾಂತರ ಏನಾಗೈತಿ ಅಲ್ಲಿ? ಪ್ಲೂರಲ್ ಆಗೈತಿ. ಅದೇ ನೆಕ್ಸ್ಟ್ ನೋಡ್ಲಿ, ಹಿಸ್ಟ್ರಿ, ಹಿಸ್ಟರೀಸ್. ಅದ್ರಲ್ಲಿ ಕೊನೆಯ ಅಕ್ಷರ ವಾಯ್ ಐತೆ, ಅದ್ರ ಹಿಂದಿನ ಅಕ್ಷರ ಕಾನ್ಸೋನೆಂಟ್ ಅಂದ್ರ ವ್ಯಂಜನ ಐತಿ. ವ್ಯಂಜನ ತಗ ವಾಯ್ ತೆಗೆದು ನೆಕ್ಸ್ಟ್ I S ಪ್ರತ್ಯಯ ಹಚ್ಚೋದ್ರ ಮುಖಾಂತರ ಏನ್ ಮಾಡಿರ್ಲಿ? ಪ್ಲೂರಲ್ ಮಾಡಿ. ಹಂಗಾಗಿ ಅದಕ್ಕೆ ಏನಾಗುತ್ತೆ? ಒಂದು ಪದದ ಅಕ್ಷರ ಲಾಸ್ಟ್ ಕೊನೆಗೆ ವಾಯ್ ಇದ್ದು ಅದರ ಹಿಂದಿನ ಅಕ್ಷರ, ಆ ವಾಯ್ನ ಹಿಂದಿನ ಅಕ್ಷರ ಏನಿರ್ಬೇಕ್ರಿ? ಕಾನ್ಸೋನೆಂಟ್ ಇತ್ತು ಅಂತಂದ್ರ ಆಗ ಆ ವಾಯನ್ನು ತೆಗೆದು ವಾಯ್ ತೆಗೆದ್ರ ಮುಖಾಂತರ ನೆಕ್ಸ್ಟ್ ಅದಕ್ಕೆ I S ಪ್ರತ್ಯಯ ಹಚ್ಚಿದ್ರಿ ಅಂತಂದ್ರ ಅದು ಸಿಂಗುಲರ್ ಇದು ಏನಾಗುತ್ತೆ? ಪ್ಲೂರಲ್ ಫಾರ್ಮ್ ಆಗುತ್ತೆ ಅಂತ ಹೇಳ್ತಾರೆ ಅವ್ರು. ನೆಕ್ಸ್ಟ್ ನೋಡ್ರಿ, ಅದಕ್ಕೆ ಏನಾಗುತ್ತೆ? ಬೇಬಿ ಅಂತ ಐತಿ. ಏನಾಗುತ್ತೆ ಬೇಬಿ ಇದ್ದಿದ್ದು? ಆ ಈ ನೌನ ಕೊನೆ ಅಕ್ಷರ ಏನೈತಿ? ವಾಯ್ ಐತಿ. ಆ ವಾಯ್ ಇದ್ದಾಗ ಆ ವಾಯಿನ ಹಿಂದಿನ ಅಕ್ಷರ ಕಾನ್ಸೋನೆಂಟ್ ಅಂದ್ರ ವ್ಯಂಜನ ಐತಿ. ಆಗ ಏನ್ ಮಾಡ್ಬೇಕಂತ ಹೇಳಿದ್ರೆ ವಾಯನ್ನು ತೆಗೆದು you are be to be remove the Y, then you are be to be add I S format to become a plural form. ಅದಕ್ಕೆ ನೋಡ್ರಿ ಏನಾಗುತ್ತೆ ಅಲ್ಲಿ? ಬೇಬಿ ಅಂತ ಐತಿ. ಅದೇನಾಯ್ತ್ರಿ? ಬೇಬಿ ಇದ್ದಿದ್ದು ಬೇಬೀಸ್, ಬೇಬಿ ಇದ್ದಿದ್ದು ಬೇಬೀಸ್ ಅಂತ ಐತಿ. ಯಾಕ್ರಿ? I S ಪ್ರತ್ಯಯ ತಗೋತು. ಯಾಕ್ರಿ? ವಾಯ್ ಕೊನೆಗೆ ಐತಿ, ವಾಯ್ ಹಿಂದಿನ ಅಕ್ಷರ ಕಾನ್ಸೋನೆಂಟ್ ಐತಿ. That's why this is a second rule to convert from singular form to the plural. Next ಇಲ್ಲಿ ನೋಡ್ರಿ, ಇಲ್ಲಿ ಏನೈತಿ ಇಲ್ಲಿ? ಸ್ಕೈ. ಸ್ಕೈ ಇದ್ದಿದ್ದು ಏನೈತಿ ಇಲ್ಲಿ? ಎಸ್ ಕೆ ವೈ ಐತಿ, S K I E S. ಏನೈತ್ರಿ? ಏನ್ ಪಡಿತೀರ ಇಲ್ಲಿ? I S ಪ್ರತ್ಯಯ ಪಡೀತೀರಿ. Next story, stories, lady, ladies. Next army, armies. ಅದಕ್ಕೆ ಅವ್ರು ನೋಡ್ರಿ, ಸ್ಕೈ ಇದ್ದಿದ್ದು ಸ್ಕೈ ಆಯ್ತು, ವಾಯ್ ಇದ್ದಿದ್ದು ವಾಯ್ ತೆಗೆದು ಏನ್ ಹಚ್ಚಿದ್ರು? I S ಪ್ರತ್ಯಯ ಹಚ್ಚಿದರು. ಅದೇ ರೀತಿ ನೆಕ್ಸ್ಟ್ ಇಲ್ಲಿ ಏನೈತಿ? ವಾಯ್ ಕೊನೆಯ ಅಕ್ಷರ ಐತಿ, ವಾಯ್ನ ಹಿಂದಿನ ಅಕ್ಷರ ಏನೈತಿ? ಕಾನ್ಸೋನೆಂಟ್ ಐತಿ. ಮತ್ತೆ ಅದನ್ನ ವಾಯ್ ತೆಗೆದ್ರು I S ಪ್ರತ್ಯಯ ಹಚ್ಚಿದ್ರು. It becomes stories. Then lady, ladies, I S ಪ್ರತ್ಯಯ ಬಂತ್ರಿ, ವಾಯ್ ತೆಗೆದ್ರು. ಯಾಕ್ರಿ? ವಾಯ್ನ ಹಿಂದಿನ ಅಕ್ಷರ ಏನೈತ್ರಿ ಇಲ್ಲಿ? ಡಿ ಐತಿ. If the noun ends with Y and it has to be preceded by a consonant, then you have to be remove Y, then you are be to be add I S, then it convert from singular to the plural. ಅಂದ್ರೆ ಸಿಂಗುಲರ್ ಇಂದ ಪ್ಲೂರಲ್ ಆಗ್ಬೇಕಾಯ್ತು ಅಂತಂದ್ರ ಒಂದು ಪದದ ಕೊನೆಯ ಅಕ್ಷರ ವಾಯ್ ಇತ್ತಂತಂದ್ರ ವಾಯಿನ ಹಿಂದಿನ ಅಕ್ಷರ ಏನ್ರಿ? ವ್ಯಂಜನಾಕ್ಷರ ಇತ್ತಂದ್ರ ಆ ವ್ಯಂಜನಾಕ್ಷರ ಇದ್ದಾಗ ಆ ವಾಯನ್ನು ತೆಗೆದು ನೆಕ್ಸ್ಟ್ ಅದಕ್ಕೆ I S ಪ್ರತ್ಯಯ ಹಚ್ಚಿ ಪ್ಲೂರಲ್ ಮಾಡಬೇಕು ಅಂತ ಹೇಳಕತ್ತಾರ. ಅದೇ ಮಾರ್ಗದ ಮುಖಾಂತರ ಆಗ್ಯಾವಲ್ಲ. ಆರ್ಮಿ ಐತಿ, ಆರ್ಮೀಸ್ ಇದ್ರ A R M Y army, ಹಿಂದಿನ ಅಕ್ಷರ ಎಂ ಐತಿ, ವಾಯ್ ಹಿಂದಿನ ಅಕ್ಷರ ಎಂ ಐತಿ. ಹಾಗಾಗಿ ವಾಯ್ ತೆಗೆದು ಅದನ್ನ ಆರ್ಮೀಸ್ ಅಂತ ಮಾಡ್ಯಾರ. These are the methods of to convert from singular form to the plural form. ಇದು ಸಿಂಗುಲರ್ನಿಂದ ಪ್ಲೂರಲ್ಗೆ ಪರಿವರ್ತಿಸುವ ಈ ಎರಡು ವಿಧಾನಗಳು. ನೆಕ್ಸ್ಟ್ ಇದನ್ನ ಸ್ಕ್ರೀನ್ ಶಾಟ್ ತಗೋರಿ, ಇಲ್ಲ ಫೋಟೋ ಇಲ್ಲ ಬರ್ಕೋರಿ. ನೆಕ್ಸ್ಟ್ ಎರಡನೇದ್ದು ಹೇಳ್ತೀನಿ ರೀ. ನೋಡ್ರಿ, ಮೊದಲ ಎರಡು ವಿಧಾನಗಳು ನೋಡಿದ್ರಿ. ಈಗ ನೆಕ್ಸ್ಟ್ ಮೂರನೇ ವಿಧಾನ ನೋಡ್ರಿ. ಮೂರನೇ ವಿಧಾನ ಏನಾಗುತ್ತೆ ಅಲ್ಲಿ? If a noun ends with Y and preceded by a vowel, then no need to change Y and only add S form to make them plural. ಏನಾಗುತ್ತೆ ಅಲ್ಲಿ? ಒಂದು ನೌನ್ನ ಕೊನೆಯ ಅಕ್ಷರ ವಾಯ್ ಇದ್ದು ಅದರ ಹಿಂದಿನ ಅಕ್ಷರ, ಅದರ ಹಿಂದಿನ ಅಕ್ಷರ ಅಂತಂದ್ರೆ ವಾಯ್ನ ಹಿಂದಿನ ಅಕ್ಷರ ಏನ್ರಿ? ಓವೆಲ್, ಸ್ವರಾಕ್ಷರ ಆಗಿತ್ತಂತಂದ್ರ, ಸ್ವರ ಬಂದಿತ್ತಂತಂದ್ರ ಅವಾಗ ಏನ್ ಮಾಡ್ಬೇಕಂದ್ರೆ ವಾಯನ್ನು ತೆಗೆಯೋದು ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ. ವಾಯ್ ತೆಗೆಯದೆ ಎಸ್ ಪ್ರತ್ಯಯ ಹಚ್ಚಬೇಕು. ಅದು ಏನಾಗುತ್ತೆ ರೀ? Plural form. If a word ends with N Y and preceded by a vowel, then you don't need to be remove the Y, just you have to be added S. ಅದಕ್ಕೆ ಏನಾಗುತ್ತೆ? ಒಂದು ನೌನ್ನ ಕೊನೆಯ ಅಕ್ಷರ ವಾಯ್ ಇದ್ದು ಅದರ ಹಿಂದಿನ ಅಕ್ಷರ ಅದರ ಹಿಂದಿನ ಅಕ್ಷರ ಸ್ವರ ವೊವೆಲ್ ಆಗಿದ್ದರೆ ವಯನ್ನು ತೆಗೆಯದೆ ಎಸ್ ಪ್ರತ್ಯಯ ಹಚ್ಚಬೇಕು. ಏನ್ ಮಾಡ್ಬೇಕಂದ್ರೆ ಅವಾಗ ವಾಯನ್ನು ತೆಗೆಯುವ ಅವಶ್ಯಕತೆ ಇಲ್ಲ, ಅವಾಗ ತೆಗೆಯದೆ ಎಸ್ ಪ್ರತ್ಯಯ ಹಚ್ಚಿದ್ರ ಸಾಕು ಅಂತ ಹೇಳಕತ್ತಾರೆ. ಇಲ್ಲಿ ನೋಡ್ರಿ, ವಯನ್ನು ತೆಗೆಯದೆ ಎಸ್ ಪ್ರತ್ಯಯ ಹಚ್ಚಬೇಕು. ನೋಡಕತ್ತಲ್ಲಿ ಒಂದು ನೌನ್ ಐತಿ, ಆ ನೌನ್ನ ಕೊನೆಯ ಅಕ್ಷರ ಏನೈತಿ ಅಲ್ಲಿ? ವಾಯ್ ಐತಿ. ಆ ವಾಯ್ ಕೊನೆಯ ಅಕ್ಷರ ವಾಯ್ ಐತಂದ್ರ ಆ ಹಿಂದಿನ ಅಕ್ಷರ, ಆ ವಾಯಿನ ಹಿಂದಿನ ಅಕ್ಷರ ಏನೈತೆ ಅಂದ್ರೆ ಇಲ್ಲಿ ಓವೆಲ್ ಇತ್ತಂತಂದ್ರ ಅವಾಗ ಏನ್ ತೆಗಿಬಾರ್ದಂತ? ವಾಯ್ ತೆಗೆಯುವ ಅವಶ್ಯಕತೆ ಇಲ್ಲ. ಆ ವಾಯನ್ನ ತೆಗೆಯದೆ ಕೇವಲ ಎಸ್ ಪ್ರತ್ಯಯ ಹಚ್ಚಬೇಕು. ಅದಕ್ಕೆ ನೋಡ್ರಿ ಏನಾಗುತ್ತೆ ನೋಡಿ, If a noun ends with Y and preceded by a vowel, then no need to change Y and only add S form to become a plural form. ಅಂದ್ರ ಅದು ಪ್ಲೂರಲ್ ಆಗ್ಬೇಕಾಯ್ತಂದ್ರ ಕೇವಲ ಎಸ್ ಪ್ರತ್ಯಯ ಹಚ್ಚಿದ್ರ ಸಾಕು. ಯಾವಾಗ್ರಿ? ವಾಯಿನ ಕೊನೆಯ ಹಿಂದಿನ ವಾಯ್ ಕೊನೆ ಕೊನೆಯ ಅಕ್ಷರ ವಾಯ್ ಇದ್ದು ಅದ್ರ ಹಿಂದಿನ ಅಕ್ಷರ ಸ್ವರಾಕ್ಷರ ಇತ್ತು, ಓವೆಲ್ ಇತ್ತು ಅಂತಂದ್ರೆ ನೋಡ್ರಿ ಅದಕ್ಕೆ ಯಾವ ರೀತಿ ಅವು ಏನೈತಿ ಇಲ್ಲಿ? ಫಸ್ಟ್ ಡೇಸ್ ಅಂತ ಐತಿ ನೋಡ್ರಿ. ಡೇಸ್ ಏನಾಗುತ್ತೆ? ಡೇ ಅಂತ ಐತಿ. ಏನಾಗುತ್ತೆ ಡೇ ಇದ್ದಿದ್ರಿ ಇಲ್ಲಿ? ಹಾ, ಡೇ ಅಂತ ಐತಿ. ಇದು ಯಾವ್ದ್ರಿ? ಸಿಂಗುಲರ್. ಏನ್ರಿ? ವಾಯ್ ಕೊನೆಯಾಗೈತಿ. ಆ ಕೊನೆಯ ವಾಯ್ ಹಿಂದಿನ ಅಕ್ಷರ ಏನೈತ್ರಿ ಇಲ್ಲಿ?
ಏನೈತಿ ಇದು? Consonant vowel, vowel. The Y is preceded by a vowel, then you don't need to be change Y, just you have to be add it, which is that one S. ಇಲ್ಲಿ ಒಂದು ನೌನ್ ಅಥವಾ ಒಂದು ವರ್ಡ್ನ ಕೊನೆಯ ಅಕ್ಷರ ವಾಯ್ ಐತಿ, ಅದ್ರ ಹಿಂದಿನ ಅಕ್ಷರ ಏನ್ರಿ ಸ್ವರ ಇತ್ತು ಅಂತಂದ್ರ ಅವಾಗ ವಾಯ್ ತೆಗೆಯುವ ಅವಶ್ಯಕತೆ ಇಲ್ಲ. Just you have to be add it Y S. ನೋಡಿ, ಡೇಸ್ ಅಂತ ಡೇ ಅಂತ ಐತಿ, ಅದು ಏನಾಗ್ತದೆ ಅದು ಡೇಸ್. ನೆಕ್ಸ್ಟ್ ಪ್ಲೇ ಅಂತ ಐತಿ, ಏನಾಗ್ತದೆ ಅದು ಪ್ಲೇ ಇದ್ದಿದ್ದು ಪ್ಲೇಸ್. ನೆಕ್ಸ್ಟ್ ಕೀ ಅಂತ ಐತಿ, ಏನಾಗ್ತದೆ ಇದು ಕೀಸ್. ಯಾಕೆ ಕೀಸ್ ಅಂತ ಇಲ್ಲಿ ಕೊನೆಗೆ ವಾಯ್ ಐತಿ, ಬಟ್ ಅದ್ರ ಹಿಂದಿನ ಅಕ್ಷರ ಏನೈತಿ, ವಾಯ್ನ ಹಿಂದಿನ ಅಕ್ಷರ ಏನೈತಿ ಇ ಐತಿ. ಇ ಅಂದ್ರೆ ಏನು ಸ್ವರ ಅದು. A E I O U, these are the vowels in English. If they whatever word ends with Y and it has to be preceded by a vowel, then you don't need to be remove the Y, just you have to be add S. ಯಾವಾಗ ಒಂದು ಪದ ಒಂದು ಪದ ಒಂದು ನೌನ್ನ ಅಕ್ಷರ ಕೊನೆಗೆ ಎಸ್ ಇತ್ತು ಅಂತಂದ್ರ, ಸಾರಿ ಕೊನೆಗೆ ವಾಯ್ ಇತ್ತು ಅಂತಂದ್ರ ಆ ವಾಯಿನ ಹಿಂದಿನ ಅಕ್ಷರ ಏನಿತ್ತು ಅಂತಂದ್ರೆ ಇಲ್ಲಿ ಓವೆಲ್ ಆಗಿತ್ತು ಅಂದ್ರ ಈ ಸ್ವರ ಇತ್ತು ಅಂತಂದ್ರ ಅವಾಗ ಅದನ್ನ ಏನ್ರಿ ವಾಯ್ ತೆಗೆಯುವ ಅವಶ್ಯಕತೆ ಇಲ್ಲ, ಜಸ್ಟ್ ಎಸ್ ಪ್ರತ್ಯಯ ಹಚ್ಚಿದ್ರೆ ಸಾಕು. ಡೇ ಇದ್ದಿದ್ದು ಡೇಸ್ ಆಯ್ತು, ಪ್ಲೇ ಇದ್ದಿದ್ದು ಪ್ಲೇಸ್ ಆಯ್ತು, ನೆಕ್ಸ್ಟ್ ಕೀ ಇದ್ದಿದ್ದು ಕೀಸ್ ಅಂತ ಆಯ್ತು. ಇದೇನ್ರಿ ಪ್ಲೂರಲ್ ಫಾರ್ಮ್. ಇದು ಮೂರನೇ ರೂಲ್. ನೆಕ್ಸ್ಟ್ ನೋಡ್ರಿ ಇಲ್ಲಿ ಮಂಕಿ ಐತಿ, ಏನಾಯ್ತ್ರಿ ಮಂಕಿ ಇದ್ದಿದ್ದು? ಹಾ, M O N K E Y S. Y S ಯಾಕೆ ಹಚ್ಚಿದ್ರಿ? ಇದರ ವಾಯ್ ಹಿಂದಿನ ಅಕ್ಷರ ಏನೈತ್ರಿ ಇ ಐತಿ. ಇ ಅಂದ್ರೆ ಏನ್ರಿ ಓವೆಲ್. ಹಾಗಾಗಿ ಏನ್ ತೆಗೆಯುವ ಅವಶ್ಯಕತೆ ಇಲ್ಲ, ವಾಯ್ ತೆಗೆಯುವ ಅವಶ್ಯಕತೆ ಇಲ್ಲ. ಅಂದ್ರ ಒಂದು ಸಿಂಪಲ್ ಆಗಿ ಹೇಳ್ಬಿಡ್ತೀನಿ ರೀ, ಕೊನೆಗೆ ವಾಯ್ ಇತ್ತು, ಒಂದು ನೌನ ಕೊನೆ ಅಕ್ಷರ ವಾಯ್ ಇತ್ತು, ಅದ್ರ ಹಿಂದಿನ ಅಕ್ಷರ ಏನಿರ್ಬೇಕ್ರಿ ಕಾನ್ಸೋನೆಂಟ್ ಇತ್ತು ಅಂತಂದ್ರ ಅವಾಗ ವಾಯ್ ತೆಗೆದು I S ಪ್ರತ್ಯಯ ಹಚ್ಚಬೇಕು. ಆದ್ರ ವಾಯಿನ ಹಿಂದಿನ ಅಕ್ಷರ ಏನಿರ್ಬೇಕು ಓವೆಲ್ ಇತ್ತು, ಸ್ವರ ಇತ್ತು ಅಂತಂದ್ರ ಅವಾಗ ವಾಯ್ ತೆಗೆಯುವ ಅವಶ್ಯಕತೆ ಇಲ್ಲ, ಬರೀ ಎಸ್ ಪ್ರತ್ಯಯ ಹಚ್ಚಿದ್ರ ಸಾಕು. ಅದಕ್ಕೆ ಬಾಯ್ ಇದ್ದಿದ್ದು ಏನಾಯ್ತಿರದ boys, toy, toys, ray, rays, monkey. Monkey already ಬರ್ದೈತಿ ನೋಡ್ರಿ. ಯಾವ ರೀತಿ ವಿಧಾನಗಳು ತಿಳಿದ್ರಿ? ಮೂರನೇ ವಿಧಾನ ಹಾ ಏನಿಲ್ಲ, ಕೊನೆಗೆ ವಾಯ್ ಇತ್ತಂದ್ರ ಹಿಂದಿನ ಅಕ್ಷರ ಸ್ವರ ಇತ್ತು ಅಂತಂದ್ರ, ಅಂದ್ರೆ ಓವೆಲ್ ಇತ್ತು ಅಂತಂದ್ರ ಅವಾಗ ಏನ್ ಮಾಡ್ಬೇಕಂದ್ರೆ ನೀವು ಅದ್ರ ವಾಯ್ ತೆಗೆಯುವ ಅವಶ್ಯಕತೆ ಇಲ್ಲ, ಜಸ್ಟ್ ನೀವು ಎಸ್ ಪ್ರತ್ಯಯ ಹಚ್ಚಿದ್ರೆ ಸಾಕು. ಆ ವಾಯ್ ಹಿಂದಿನ ಅಕ್ಷರ ಒಂದು ವೇಳೆ ಕಾನ್ಸೋನೆಂಟ್ ಇತ್ತು ಅಂತಂದ್ರ ಅವಾಗ ವಾಯ್ ತೆಗೆದು I S ಪ್ರತ್ಯಯ ಹಚ್ಚಬೇಕು. These are the major rules to convert from singular form to the plural form. Just is this is a third rule. Next one fourth rule. ನೋಡಿ, ಫೋರ್ತ್ ರೂಲ್ ಐತ್ರಿ, if a noun ends with if a noun ends with S, S H, S, S S, S H, C H, X are the last letters of a noun, then you have to be add E S form, E S form to make them plural. ಏನ್ ಮಾಡ್ಬೇಕಂದ್ರೆ ಇಲ್ಲಿ ಕೆಲವಷ್ಟು ಪದಗಳು, if a word ends with S, double S, S H, C H and X, the word ends with these ಕಾನ್ಸೋನೆಂಟ್ಸ್ ಅಂದ್ರೆ ಇಲ್ಲಿ ಏನದಾವಲ್ಲ, ಏನ ಎಸ್ ಆಗಿರ್ಬೋದು, ಡಬಲ್ ಎಸ್ ಆಗಿರ್ಬೋದು, ಎಸ್ ಎಚ್ ಆಗಿರ್ಬೋದು, ಸಿ ಎಚ್ ಆಗಿರ್ಬೋದು, ಎಕ್ಸ್, ಈ ಕಾನ್ಸೋನೆಂಟ್ ಇಂದ, ಈ ವ್ಯಂಜನಾಕ್ಷರಗಳಿಂದ ಒಂದು ಏನು ನೌನ್ ಎಂಡ್ ಆಗಿತ್ತು ಅಂತಂದ್ರ ಅವಾಗ ಏನ್ ಹಚ್ಬೇಕಂತ್ರಿ? ಪ್ಲೂರಲ್ ಮಾಡ್ಬೇಕಾಗಿತ್ತು ಅಂತಂದ್ರ ಏನ್ ಹಚ್ಬೇಕಂತ? E S. If a word ends with X, next S, double S, S H, C H, then you can be ready to be add only E S form to become a plural form. ಅಂದ್ರ ಒಂದು ನೌನ ಕೊನೆಯ ಅಕ್ಷರ ಎಸ್ ಆಗಿರ್ಬೋದು ಅಥವಾ ಎಸ್ ಎಚ್ ಆಗಿರ್ಬೋದು ಅಥವಾ ಡಬಲ್ ಎಸ್ ಆಗಿರ್ಬೋದು ಅಥವಾ ಸಿ ಎಚ್ ಆಗಿರ್ಬೋದು ಅಥವಾ ಎಸ್ ಎಚ್ ಆಗಿರ್ಬೋದು ಅಥವಾ ಎಕ್ಸ್ ಅನ್ನು ಒಳಗೊಂಡಿತ್ತು ಅಂತಂದ್ರ ಅವಾಗ ಏನ್ ಮಾಡ್ಬೇಕಂದ್ರೆ ನೀವು ಕೇವಲ ಇ ಎಸ್ ಪ್ರತ್ಯಯ ಹಚ್ಚಿ ಏನ್ ಮಾಡ್ಬೋದು ಅಂತ ಪ್ಲೂರಲ್ ಫಾರ್ಮ್ ಮಾಡ್ಬೋದು. There is no nothing other than that activity. That's why you are be ready to be do it in a plural form. ನೋಡ್ರಿ ಏನಂತಿಲ್ಲಿ ಬಸ್ ಅಂತ ಐತಿ. ಬಸ್ ಐತಿ ಅಂತಂದ್ರ ಇದು ಕೊನೆಯ ಅಕ್ಷರ ಏನೈತಿ ಇಲ್ಲಿ? ಎಸ್ ಐತಿ. ಎಸ್ ಐತಿ ಅಂತಂದ್ರೆ ಇದಕ್ಕೆ ಏನ್ ಹಚ್ಬೇಕ್ರಿ? ಬಸ್ ಇದಕ್ಕ ಹಾ ಎಸ್ ಪ್ರತ್ಯಯ ಏನ್ ಹಚ್ಬೇಕು? ಎಸ್ ಐತಿ ಅಂದ್ರೆ ಏನಂತ ಹೇಳ್ರಿ? Buses, B A S E S, S E S ಪ್ರತ್ಯಯ ಹಚ್ಚಿದ್ರೆ ಮುಗೀತು. ನೆಕ್ಸ್ಟ್ ಕ್ಲಾಸ್ ಅಂತ ಐತ್ರಿ. ಕ್ಲಾಸ್ ಏನಾಗುತ್ತೆ ಇಲ್ಲಿ? ಕ್ಲಾಸಸ್, ಕ್ಲಾಸಸ್. ಯಾಕೆ ಕ್ಲಾಸಸ್ ಐತ್ರಿ ಇಲ್ಲಿ? ಡಬಲ್ ಎಸ್ ಐತಿ. ಡಬಲ್ ಎಸ್ ಇದ್ರು ಏನ್ ಬರ್ಬೇಕಂತ ಹೇಳ್ಕತ್ರ? ಇ ಎಸ್ ಬರ್ಬೇಕಂತ ಹೇಳ್ಯಾರ. ನೆಕ್ಸ್ಟ್ ಮಿಸ್ ಅಂತ ಐತಿ, ಡಬಲ್ ಎಸ್ ಐತಿ. ಇದು ಏನಾಗೈತ್ರಿ ಇದು? M I double S E S, misses. Next one toys, tosses. ಏನ್ರಿ ಸಿಂಗುಲರ್ ಇಂದ ಪ್ಲೂರಲ್ ಮಾಡುವುದು ಯಾವಾಗ ರೀ? ಇಂಗ್ಲಿಷ್ನಲ್ಲಿ ನಾವು ಅಂದ್ರೆ singular form to the plural form by easy and interesting way. Why? Because of there is a proper rules to convert from singular form to the plural form when you are ಯಾವಾಗ ರೀ? ಇಂಗ್ಲೀಷ್ನಲ್ಲಿ, ಕನ್ನಡದಾಗಲ್ಲ. ಇಂಗ್ಲೀಷ್ನಾಗ ಯಾವಾಗ ನೀವು ಸಿಂಗುಲರ್ ಇಂದ ಪ್ಲೂರಲ್ ಮಾಡ್ತಿರ್ತೀರಿ. These are the major rules just you have to be applicable where which one is applied, where which one is required. ಅದಕ್ಕೆ ನೋಡ್ರಿ ಏನೈತ್ರಿ? ಬಸ್ ಬಸ್ಸಸ್ ಆಯ್ತು, ಕ್ಲಾಸ್ ಕ್ಲಾಸಸ್ ಆಯ್ತು, ಮಿಸ್ ಮಿಸ್ಸಸ್ ಆಯ್ತು, ಟಾಸ್ ಟಾಸ್ ಆಯ್ತು. ನೆಕ್ಸ್ಟ್ ಡ್ರೆಸ್ ಅಂತ ಐತಿ. ಏನಾಗುತ್ತೆ ಡ್ರೆಸ್ ಅನ್ನೋದು? Dresses, dress, dresses. Next bench ಏನಾಗ್ತದ? ಬೆಂಚಸ್, ಇ ಎಸ್ ಪ್ರತ್ಯಯ ಬಂತು. ನೆಕ್ಸ್ಟ್ ಬ್ರಾಂಚ್, ಸಿ ಎಚ್ ಐತಿ, ಏನಾಗ್ತದ? Branches. Next box, boxes. Next fox, F O X E S, foxes. ನೋಡ್ಲಿ, ಒಂದು ನೌನ್ನ ಕೊನೆಯ ಅಕ್ಷರ ಎಸ್ ಇತ್ತು ಅಥವಾ ಡಬಲ್ ಎಸ್ ಇತ್ತು ಅಥವಾ ಸಿ ಎಚ್ ಇತ್ತು ಅಥವಾ ಎಸ್ ಎಚ್ ಇತ್ತು ಅಥವಾ ಎಕ್ಸ್ ಇತ್ತು, ಇವುಗಳನ್ನು ಒಳಗೊಂಡಿತ್ತು ಅಂತಂದ್ರೆ ಅವಾಗ ಕೇವಲ ಇ ಎಸ್ ಪ್ರತ್ಯಯ ಹಚ್ಬೇಕಂತ ಹೇಳ್ಯಾರ. ನೋಡಿ, ಅದೇ ವಿಧಾನಗಳನ್ನ ಇಲ್ಲಿ ಬಳಕೆ ಮಾಡ್ಯಾರ. ಇದು ಕೂಡ ಒಂದು ವಿಧಾನ. ಯಾವಾಗ To convert from singular to the plural form. These are the major rules. Just you have to be identified, just you have to be aware of it, then nothing bother to convert from singular form to the plural form. ನೀವು ಯಾವಾಗ ಇವನ್ನ ಕರೆಕ್ಟಾಗಿ ರೂಲ್ಸ್ ತಿಳ್ಕೊತೀರಿ, ಈ ರೂಲ್ಸ್ ತಿಳ್ಕೊಂಡಾಗ ನೀವು ಈಸಿಯಾಗಿ ಇಂಟ್ರೆಸ್ಟಿಂಗ್ ಆಗಿ ಮಾಡಬಹುದು. ಯಾವ್ದ್ರಿ? ಸಿಂಗುಲರ್ಲಿಂದ ಪ್ಲೂರಲ್. ನೋಡ್ರಿ, ಕರೆಕ್ಟಾಗಿ ನೋಡ್ಕೋರಿ, ಎಲ್ಲ ಫೋಟೋ ತಗೋರಿ, ಎಲ್ಲ ಸ್ಕ್ರೀನ್ಶಾಟ್ ತಗೋರಿ, ಬರ್ಕೋರಿ ಕರೆಕ್ಟಾಗಿ ಅವನ್ರಿ. ನೋಡ್ರಿ, ನೆಕ್ಸ್ಟ್ ಐದನೇದ್ರಿ. ಈಗ ನಾಲ್ಕನೇದ್ದು ನೋಡಿದ್ರಿ, ಒಂದು ಎರಡು ಮೂರು ನಾಲ್ಕು ನೋಡಿದ್ರಿ. ಐದನೇದು ರೂಲ್ ಏನಾಗುತ್ತೆ ಅಲ್ಲಿ? ಯಾವ ರೀತಿ ಒಂದು ವೇಳೆ ಕೆಲವಷ್ಟು ಕಡೆ ಸಿ ಎಚ್ ಇರ್ತೈತಿ, ಸಿ ಎಚ್ ಇದ್ರು ಕೂಡ ಪ್ರೊನೌನ್ಸಿಯೇಷನ್ ಅದರ ಉಚ್ಚಾರಣೆ ಕ ಥರ ಬರ್ತೈತಿ, ಕೆ ಇಂಡಿಕೇಶನ್ ಹಾಕಿರ್ತೈತಿ. ಅವಾಗ ಏನು ಮಾಡಬೇಕು ನೋಡ್ರಿ, ಏನಾಗುತ್ತೆ ಅಲ್ಲಿ? If a noun ends with C H, a word is there, a noun is there, a noun ends with a C H, while pronunciation of C H is like a K. Okay, that is ended with a C H. But uh, if you think like that, we are be ready to be at E S. Why? Because of earlier I, I am be ready to be given idea. Even, even though S, double S, S H, C H, if you are be ready to be add only E S. But now it indicates C H, okay, that indicates C H, that looks, that is a C H, but its pronunciation, ಅದರ ಉಚ್ಚಾರಣೆ ಅದರ ಉಚ್ಚಾರಣೆ ಕೆ ಹಾಕಿತ್ತು ಅಂತಂದ್ರ ಅವಾಗ ಬರೀ ಎಸ್ ಪ್ರತ್ಯಯ ಹಚ್ಚಬೇಕು ಅಂತ ಹೇಳಕತ್ತಾರ. ಅದಕ್ಕೆ ನೋಡ್ರಿ, word ends with noun ends with C H, while pronunciation of a C H indicates K, then just S is added at the end of a noun. Okay, ಏನಾಗುತ್ತಲ್ಲ, ಒಂದು ನೌನ ಕೊನೆಯ ಅಕ್ಷರ ಸಿ ಎಚ್ ಇದ್ದು ಅದರ ಉಚ್ಚಾರಣೆ ಕೆ ಕ ಏನ್ ಬರ್ತದಲ್ಲ ಆ ರೀತಿ ಉಚ್ಚಾರಣೆ ಆಕಿತ್ತಂತಂದ್ರ ಅವಾಗ ನೀವು ಸಿ ಎಚ್ ತೆಗೆದು ಆ ಇ ಎಸ್ ಪ್ರತ್ಯಯ ಏನಿದೆಲ್ಲ ಅದನ್ನ ಹಚ್ಚೋದು ಬೇಕಾಗಿಲ್ಲ, ಅದ್ರ ಉಚ್ಚಾರಣೆ ಕ ಬರ್ತಿತ್ತು. ಓಕೆ, ಅದು ಯಾವುದು ಕೊನೆಯಾಗಿದ್ದು ಸಿ ಎಚ್ ಐತಿ, ಅದ್ರ ಉಚ್ಚಾರಣೆ ಕ ಆಕಿತ್ತು ಅಂತಂದ್ರ ಅವಾಗ ಕೇವಲ ಎಸ್ ಪ್ರತ್ಯಯ ಹಚ್ಚ್ರಿ ಅಂತ ಹೇಳಾಕತ್ತಾರ. ನೋಡ್ರಿ, ನೌನ ಕೊನೆಯ ಅಕ್ಷರ ಸಿ ಎಚ್ ಇದ್ದು ಅದರ ಉಚ್ಚಾರಣೆ ಕೆ ಯಂತೆ ಇದ್ದರೆ, ಅದರ ಉಚ್ಚಾರಣೆ ಕೆ ಯಂತೆ ಉಚ್ಚಾರಣೆ ಆಗುತ್ತಿದ್ದರೆ ಆಗ ಕೇವಲ ಎಸ್ ಪ್ರತ್ಯಯ ಹಚ್ಚಬೇಕು. Okay, it has to be ended with C H. Okay, let it, ಈ ಒಂದು its pronunciation which is how is there, but its pronunciation is K, K, then you are be ready to be add only S without remove S. ಏನು ಸಿ ಎಚ್ ತೆಗೆದು ಬೇಕಾಗಿಲ್ಲ, ನೀವು ಬೇರೆ ಯಾವ ಅಕ್ಷರ ತೆಗೆದು ಬೇಕಾಗಿಲ್ಲ, ಕೇವಲ ಎಸ್ ಪ್ರತ್ಯಯ ಹಚ್ಚಿದ್ರ ಅಂತಂದ್ರ ಅದೇನಾಗ್ತೈತೆ ಅಲ್ಲಿ ಪ್ಲೂರಲ್ ಫಾರ್ಮ್ ಆಕೈತಿ. ನೀವು ಆಗಲೇ ಒಂದು ರೂಲ್ಸ್ ಹೇಳಿದೆ, C H S H next ಆ ರೀತಿ ಡಬಲ್ ಎಸ್ ಎಸ್ ಇದ್ದು ಅಂತಂದ್ರ ಅಲ್ಲಿ ಇ ಎಸ್ ಪ್ರತ್ಯಯ ಹಚ್ಬೇಕಾಗೈತೆ ಹೇಳಿದ್ಯಾ. ಅಲ್ಲಿ ಸಿ ಎಚ್ ಐತೆ ಅಂದ್ರೆ ಅಲ್ಲಿ ಏನ್ ಹಚ್ಬಾರ್ದು, ಇ ಎಸ್ ಹಚ್ಬಾರ್ದು. ಪ್ರೊನೌನ್ಸಿಯೇಷನ್ ಏನಾಕೈತಿ, how it pronounce, the pronunciation is it indicates K or is it ಚ? ಇದು ಏನಾಗುತ್ತೆ ಇಲ್ಲಿ? ಚ ಅಂತ ಇಂಡಿಕೇಟ್ಸ್ ಆಗುತ್ತೆ. ಇದೇನಾಗುತ್ತೆ ಇಲ್ಲಿ? It indicates ಚ, it indicates ಕ. ಇದು ಕ ಉಚ್ಚಾರಣೆ ಆಕೈತಿ. ಆ ಕ ಉಚ್ಚಾರಣೆ ಆಯ್ತಂತಂದ್ರ ಅವಾಗ ಕೇವಲ ಎಸ್ ಪ್ರತ್ಯಯ ಹಚ್ಚ್ರಿ. ನೋಡ್ರಿ ಏನಾಗುತ್ತೆ ಇಲ್ಲಿ? ಸ್ಟಮಕ್ ಅಂತ ಐತಿ, ಇದು ಸ್ಟಮಚ್ ಅಂತ ಆಗ್ಬೇಕಾಯ್ತು ಹಂಗಾರ.
ಪ್ರೊನೌನ್ಸಿಯೇಷನ್ ಐತ್ರಿ, ಕ ಐತ್ರಿ. ಸ್ಟಮಕ್ ಅಲ್ಲಿ ಸಿ ಎಚ್ ಪ್ರಕಾರ ಸ್ಟಮಚ್ ಅಂತ ನಮಗೈತೆ, ಅಲ್ಲಿ ಸ್ಟಮಚ್ ಅಂತ ಅನ್ನಲ್ಲ, ಸ್ಟಮಕ್ ಅಂತೀವಿ. ನೆಕ್ಸ್ಟ್ ಮೊನಾರ್ಕ್, ಮೊನಾರ್ಕ್ ಕ ಅಂತೀವಿ, ಮೊನಾರ್ಚ್ ಅನ್ನಲ್ಲ ಇಲ್ಲಿ. ನೆಕ್ಸ್ಟ್ ಪೆಟ್ರಿಯಾರ್ಕ್, ಪೆಟ್ರಿಯಾರ್ಚ್ ಅನ್ನಲ್ಲ, ಪೆಟ್ರಿಯಾರ್ಚ್ ಅಂದಿತ್ತು ಅಂತಂದ್ರೆ ಇ ಎಸ್ ಹಚ್ತಿದ್ವಿ. ಇಲ್ಲಿ ಪೆಟ್ರಿಯಾರ್ಕ್ ಪ್ರೊನೌನ್ಸಿಯೇಷನ್ is indicates ಕ, ಕೆ. ನೆಕ್ಸ್ಟ್ ಮೆಟ್ರಿಯಾರ್ಕ್ ಕ, ಹೈರಾರ್ಕಿ ಕ. ಈ ರೀತಿಯಾದಂಥ ಏನ್ರಿ ಉಚ್ಚಾರಣೆ ಇದ್ದು ಅಂತಂದ್ರ ಅವಾಗ ನೀವೇನ್ ಹಚ್ಬೇಕಂದ್ರಿ, ಕೇವಲ ಎಸ್ ಪ್ರತ್ಯಯ ಹಚ್ಚಬೇಕು. ಆ ಎಸ್ ಪ್ರತ್ಯಯ ಹಚ್ಚಿ ನೀವು ಏನು ಪ್ಲೂರಲ್ ಫಾರ್ಮ್ ಮಾಡಬೇಕು. ನೋಡ್ರಿ ಏನಾಗುತ್ತೆ ಅಲ್ಲಿ, ಸ್ಟಮಕ್ ಅಂತ ಐತಿ, ಏನಾಗೈತಿ ಅದು ಸ್ಟಮಕ್ಸ್. ನೆಕ್ಸ್ಟ್ ಇಲ್ಲಿ ಮೊನಾರ್ಕ್, ನೆಕ್ಸ್ಟ್ ಏನೈತಿ ಇಲ್ಲಿ ಮೊನಾರ್ಕ್ ಅಂತ ಐತಿ. ಏನಾಗ್ತದೆ ಮೊನಾರ್ಕ್ ಇದ್ದಿದ್ದು ಮೊನಾರ್ಕ್ಸ್, ಮೊನಾರ್ಕ್ ಇದ್ದಿದ್ದ ಮೊನಾರ್ಕ್ಸ್. ನೆಕ್ಸ್ಟ್ ಏನೈತಿ ಇಲ್ಲಿ patriarch, patriarch, patriarchs. Next matriarchs, matriarchs. Next hierarchy, hierarchies. ನೋಡ್ರಿ ಏನಾಗತ್ತೆ ಅಲ್ಲಿ ಒಂದು the word, the noun ends with C H, but its pronunciation looks like its pronunciation is K. It uh, looks like C H. It uh, word is used C H, but pronunciation is K. It means then you are be ready to be add only S without remove any C H, any other word. ಅಲ್ಲಿ ಏನಾಗುತ್ತೆ ಅಲ್ಲಿ ಒಂದು ನೌನ್ ಕೊನೆ ಅಕ್ಷರ ಸಿ ಎಚ್ ಇತ್ತಂದ್ರ ಅದರ ಕೊನೆ ಅಕ್ಷರ ಸಿ ಎಚ್ ಇದ್ದರೂ ಕೂಡ ಅದರ ಉಚ್ಚಾರಣೆ ಕ ಹಾಕಿತ್ತು ಅಂತಂದ್ರ ಅವಾಗ ಕೇವಲ ಎಸ್ ಪ್ರತ್ಯಯ ಹಚ್ಚಿ ಪ್ಲೂರಲ್ ಮಾಡಬೇಕು. ನೋಡ್ರಿ ಏನಾಗುತ್ತೆ, ಸ್ಟಮಕ್ ಅಂತ ಐತಿ, ಏನಾಗೈತ್ರಿ ಅದ ಓನ್ಲಿ ಎಸ್ ಎಚ್ ಸ್ಟಮಕ್ ಕ ಅಂತ ಇಲ್ಲಿ ಇಲ್ಲಿ ಚ ಅಂತೀವ ನೋಡಿದಕ್ಕ monarchs, patriarchs, matriarchs, hierarchs. That means these are the major activity if you are be ready to be convert from singular to the plural form. These are the various rules. Still n number of rules are there. I am be ready to be discuss those all rules, those whole rules. What are the major necessity to convert from singular form to the plural form. That's why today I am discuss five rules to form from singular form to the plural form. ಇವತ್ತಿನ ದಿನ ಸಿಂಗುಲರ್ಲಿಂದ ಪ್ಲೂರಲ್ ಮಾಡುವುದಕ್ಕೆ ಇರುವಂತಹ ಐದು ವಿಧಾನಗಳನ್ನ ಹೇಳಿದ್ದೇವೆ. ಐದು ವಿಧಾನಗಳು ಒಂದೇದು ಯಾವ್ದ್ರಿ? ಕೇವಲ ಎಸ್ ಪ್ರತ್ಯಯ ಹೆಚ್ಚುವುದು. Just you have to be add S to convert as a plural.
Rule one and rule two. Then the con- if the word uh, noun ends with consonant and it has to be ended with Y and the Y preceded by consonant, then you are be ready to be remove that one Y, then you are add I S formula to convert plural form. It means second one. And third one, if the word ends with Y and preceded by a vowel, then you don't have to be change Y or remove Y, just you have to be add only S. ಕೊನೆಯ ಅಕ್ಷರ Y ಐತಿ, Y ಇದ್ದಾಗ ಅದರ ಹಿಂದಿನ ಅಕ್ಷರ ಏನೈತ್ರಿ? ಓವೆಲ್ ಐತಿ, ಸ್ವರ ಐತಿ. ಅವಾಗ Y ತೆಗೆಯುವ ಅವಶ್ಯಕತೆ ಇಲ್ಲ, ಕೇವಲ ಎಸ್ ಪ್ರತ್ಯಯ ಹಚ್ಚು ಅಂತ ಹೇಳಿದ್ರು. ನೆಕ್ಸ್ಟ್ ಇನ್ನೊಂದು ಫಾರ್ಮುಲಾ ಫೋರ್ತ್ ಒನ್ ಏನು ಹೇಳಿದ್ರಿ? If the ಎರಡು word or noun ends with S, double S, C H, S H, X, then what to do? Just you have to be add E S. It converts from singular to the plural. And next one, uh, fifth one, if the word ends with C H and its pronunciation just looks like K, then you have to be add only S. Without, okay, even though it looks like C H, you are you are <coughs> mention C H, even though you are be to be pronounced as a K. ಅದು ಸಿ ಎಚ್ ಐತಿ, ಸಿ ಎಚ್ ಐತೆ ಆಗಿತ್ತಂದ್ರೆ ಚ ಉಚ್ಚಾರಣೆ ಮಾಡಲ್ಲ, ಅಲ್ಲಿ ಕ ಉಚ್ಚಾರಣೆ ಅಂತ ಮಾಡ್ತೀವಿ. ಅದಕ್ಕೆ ಸ್ಟಮಕ್ ಇದ್ರೆ ಸ್ಟಮಚ್ ಅಂತ ಅನ್ಬೋದು, ಅಲ್ಲಿ ಏನಂತೀವಿ ನಾವು? Stomach. Then you don't need to be change any other word, just you have to be add S formula. Why? Because of the word pronounce like a K. Even though it, you are mentioned a C H, but you didn't pronounce ch. It means C H convert into pronunciation, the pronunciation is indicates K, then you are be ready to be use only S. These are the major five rules to convert from singular to the plural form. Today I have to be discuss, and tomorrow I have to be continue whatever else the other rules are there and other rules necessity to convert from singular form to the plural form. ನೋಡ್ರಿ, ಇವತ್ತೆಷ್ಟು ಸಾಕ್ರಿ ಈ ವಿಧಾನಗಳನ್ನ. ಏನು ಸಿಂಗುಲರ್ಲಿಂದ ಪ್ಲೂರಲ್ ಅಂದ್ರೆ ಕನ್ನಡದಾಗ ಬಹುವಚನ ಏಕವಚನ ಏನಂತಲ್ಲ, ಅದೇ ರೀತಿ ಇಂಗ್ಲೀಷ್ನಾಗ ಯಾವ್ದಾರ ಆ ವಿಧಾನಗಳನ್ನ ಹೇಳಿ ಇವತ್ತು. ಇದು ಮುಂದಿನ ಕ್ಲಾಸ್ನಲ್ಲಿ ಆ ಮುಂದುವರಿದು ಇನ್ನೂ ಅದಾವ ರೂಲ್ಸ್ ಅದಾವ, ಅವನ್ನ ಮುಂದಿನ ಕ್ಲಾಸ್ನಲ್ಲಿ ಹೇಳ್ತೀನಿ. ಓಕೆ, ಎಲ್ಲರಿಗೂ ಶುಭಾಶಯಗಳು.